ಸ್ನೇಹಿತರೆ ನಮಸ್ಕಾರ. ಇನ್ಮುಂದೆ ನೀವು ಯಾವುದೇ ಹೋಟೆಲ್ ಸ್ಟೇ ಆಗೋಕೆ, ಬ್ಯಾಂಕ್ಗಳಲ್ಲಿ ಮತ್ತು ಸಿಮ್ ಕಾರ್ಡ್ ಪರ್ಚೇಸ್ ಮಾಡೋಕೆ ನಿಮ್ಮ ಆಧಾರ್ ಕಾರ್ಡ್ ಅನ್ನ ಯೂಸ್ ಮಾಡೋ ಅಗತ್ಯವಿಲ್ಲ ಮತ್ತು ಅದನ್ನ ನೀವು ಮರೆತು ಹೋಗಿದ್ರೂ ಚಿಂತೆ ಪಡಬೇಕಾಗಿಲ್ಲ. ಹೌದು, ನಮ್ಮ ಗೌರ್ಮೆಂಟ್ನವರು ಇತ್ತೀಚೆಗೆ MAdhaar ಆ್ಯಪ್ ಎಂಬ ಹೊಸ ಮೊಬೈಲ್ application ಅನ್ನ ಲಾಂಚ್ ಮಾಡಿದೆ. ಸೊ ಇದರಿಂದ ಆಧಾರ್ ಕಾರ್ಡ್ ವೆರಿಫಿಕೇಶನ್ಗಾಗಿ ನಾವು ಫಿಸಿಕಲ್ ಆಧಾರ್ ಕಾರ್ಡ್ ಕ್ಯಾರಿ ಮಾಡೋ ಅವಶ್ಯಕತೆ ಇಲ್ಲ. ಅಂದ್ರೆ ಆ ಒಂದು MAdhaar ಆ್ಯಪ್ ಅನ್ನ ನೀವು ಹೊಂದಿದ್ದರೆ ಸಾಕು, ಅದರಿಂದನೇ ನೀವು ನಿಮ್ಮ ಆಧಾರ್ ಡೀಟೇಲ್ಸ್ ಅನ್ನ ವೆರಿಫಿಕೇಶನ್ ಮಾಡಿಕೊಂಡು ಹೋಟೆಲ್ ಬುಕಿಂಗ್ ಸೇರಿದಂತೆ ಸಿಮ್ ಕಾರ್ಡ್ ತಗೊಳ್ಳೋದು ಮತ್ತು ಇನ್ನಿತರೆ ಆಧಾರ್ ಅಗತ್ಯವಿರುವ ಎಲ್ಲ ಸೇವೆಗಳನ್ನ ಇದರ ಮೂಲಕ ಪಡೆದುಕೊಳ್ಳಬಹುದು. ಇದಕ್ಕೂ ಮುಂಚೆ ಕೂಡ ಆನ್ಲೈನ್ನಲ್ಲಿಯೇ ಆಧಾರ್ ಡೀಟೇಲ್ಸ್ ಎಲ್ಲವನ್ನ ಪಡೆದುಕೊಳ್ಳಬಹುದಿತ್ತು. ಅಂದರೆ ಅಧಿಕೃತ ಆಧಾರ್ ವೆಬ್ಸೈಟ್ಗೆ ಹೋಗಿ ಅಲ್ಲಿ ಆಧಾರ್ ಸರ್ವಿಸ್ ಅನ್ನೋ ಟ್ಯಾಬ್ ಓಪನ್ ಮಾಡಿ ವೆರಿಫೈ ಆಧಾರ್ ಅನ್ನ ಕ್ಲಿಕ್ ಮಾಡಿ ವೆರಿಫಿಕೇಶನ್ ಪ್ರೋಗ್ರೆಸ್ ಅನ್ನ ಕಂಪ್ಲೀಟ್ ಮಾಡಬೇಕಿತ್ತು. ಬಟ್ ಇದಕ್ಕೆಲ್ಲ ತುಂಬಾ ಟೈಮ್ ಹಿಡಿತಿತ್ತು. ಆದ್ರೆ ರಿಜಿಸ್ಟರ್ ಮೊಬೈಲ್ ನಂಬರ್ಗೆ ರಿಸೀವ್ ಆದ ಒ ಟಿ ಪಿ ಎಂಟರ್ ಮಾಡಿದ ಮೇಲೆ ವೆರಿಫಿಕೇಶನ್ ಕಂಪ್ಲೀಟ್ ಆಗುತ್ತಿತ್ತು. ಮತ್ತು ಇಷ್ಟೇ ಅಲ್ಲದೆ ಯಾವುದೇ ಸರ್ಕಾರಿ ಸೇವೆಗಳನ್ನ ಪಡೆದುಕೊಳ್ಳಲು ಅಲ್ಲಿನ ಬಯೋಮೆಟ್ರಿಕ್ ಮೂಲಕ ಮತ್ತು ಗಂಟೆ ಗಂಟಲೆ ಕ್ಯೂನಲ್ಲಿ ನಿಂತು ವೆಯ್ಟ್ ಮಾಡಿ ಆಧಾರ್ ವೆರಿಫೈ ಮಾಡಿಕೊಳ್ಳಬೇಕಿತ್ತು. ಮತ್ತು ಮೋಸ್ಟ್ ಆಫ್ the time ನಮ್ಮ ಆಧಾರ್ ಕಾರ್ಡ್ ಫೋಟೋ ಕಾಪಿಯನ್ನ ಕೂಡ ಆ ಎಲ್ಲಾ ಸೌಲಭ್ಯಗಳನ್ನ ಪಡೆದುಕೊಳ್ಳಲು ಕೊಡಬೇಕಾಗಿತ್ತು. ಸೊ ಈ ತರ ಆಧಾರ್ ಕಾಪಿಗಳನ್ನ ನಾವು ಕೊಟ್ಟಾಗ ಅದನ್ನು ಹಲವರು ಪಡೆದುಕೊಂಡು ದುರ್ಬಳಕೆ ಮತ್ತು ಹಣದ ವಂಚನೆ ಇನ್ನಿತರೆ ಕೆಟ್ಟ ಕೆಲಸಗಳಿಗೆ ಯೂಸ್ ಮಾಡಿಕೊಳ್ಳೋ ಸಾಧ್ಯತೆ ಜಾಸ್ತಿ ಇತ್ತು. ಇದನ್ನೆಲ್ಲ ಗಮನಿಸಿದ ಸರ್ಕಾರ ಆ ದುರ್ಬಳಕೆಯ ಮಾರ್ಗಗಳು ಅಥವಾ ಸಮಸ್ಯೆಗಳನ್ನ ನಿಲ್ಲಿಸಲು ಇದೀಗ ಮುಂದಾಗಿದೆ. ಸೊ ಈ ಹೊಸದಾಗಿ ಲಾಂಚ್ ಆಗಿರೋ ಎಂ ಆಧಾರ್ನ ಪ್ರಮುಖ ವಿಶೇಷತೆ ಅಂದ್ರೆ ನೀವು ಈಗಾಗಲೇ ಹಣ ಟ್ರಾನ್ಸ್ಫರ್ ಮಾಡೋಕೆ, ಬಿಲ್ ಪೇ ಮಾಡೋಕೆ ಯು ಪಿ ಐ ಆ್ಯಪ್ಗಳನ್ನ ಬಳಸಿ, ಅಂದ್ರೆ ಅಲ್ಲಿರೋ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ ಹೇಗೆ ಪೇಮೆಂಟ್ ಮಾಡ್ತಿದ್ರು ಅದೇ ರೀತಿ ಕೂಡ ಈ MAdhaar ಆ್ಯಪ್ ಡೌನ್ಲೋಡ್ ಮಾಡಿ ಸೈನ್ ಇನ್ ಮಾಡಿಕೊಂಡು just Q R code scan ಮಾಡಿದ್ರೆ ಸಾಕು, ಈಸಿಯಾಗಿ ನಿಮ್ಮ ಆಧಾರ್ ವೆರಿಫೈ ಆಗುತ್ತದೆ. ಹೌದು, ಕೇಂದ್ರ ಸಚಿವ Ashwini Vaishnav ಅವರು ಇತ್ತೀಚೆಗೆ ಈ MAdhaar ಎಂಬ ಮೊಬೈಲ್ application ಬಿಡುಗಡೆ ಮಾಡಿದ್ದು, ಈ application ನ ಇನ್ನೊಂದು ವಿಶೇಷತೆ ಅಂದ್ರೆ ಎ ಐನು ಸಹ ಒಳಗೊಂಡಿದೆ. ಈ MAdhaar ಆ್ಯಪ್ ಮುಂಚೆನೂ ಸಹ ಇತ್ತು, ಬಟ್ ಈಗ ಲಾಂಚ್ ಮಾಡಿರೋ ಆಧಾರ್ ಆ್ಯಪ್ ಹೊಸ ವರ್ಷನ್ನ ಒಳಗೊಂಡ ಹಾಗೂ ಅನೇಕ ಚೇಂಜಸ್ ಅನ್ನ ಒಳಗೊಂಡ application ಈ MAdhaar ಆ್ಯಪ್ ಆಗಿದೆ. ಹಾಗಾದ್ರೆ ಈ MAdhaar ಆ್ಯಪ್ನಲ್ಲಿರುವ ಪ್ರಮುಖ ಫ್ಯೂಚರ್ಗಳು ಯಾವುವು ಮತ್ತು ಈ ಹಳೆಯ ಆ್ಯಪ್ನಲ್ಲಿ ಸಿಗುತ್ತಿದ್ದ ಸರ್ವಿಸ್ಗೂ ಹಾಗೂ ಹೊಸ ಆ್ಯಪ್ಗೂ ಇರುವ ವ್ಯತ್ಯಾಸವೇನು ತಿಳಿಯೋಣ ಬನ್ನಿ.
ಈಗ ನೀವು ಯೂಸ್ ಮಾಡ್ತಿರೋ U P I payment app ತರ ಅದೇ ಸ್ಪೀಡಲ್ಲಿ adhaar verification ಅನ್ನು ಕೂಡ M Aadhaar app ಅನ್ನ ಓಪನ್ ಮಾಡಿ ಅದರಲ್ಲಿ ಕ್ಯೂ ಆರ್ ಕೋಡ್ ಸ್ಕ್ಯಾನರ್ ಅನ್ನ ಆಪ್ಷನ್ ಅನ್ನ ಕ್ಲಿಕ್ ಮಾಡಿ ನಮ್ಮ adhaar verification ಮಾಡಬಹುದು. ಹೌದು ಸ್ನೇಹಿತರೆ, ಇದಕ್ಕೂ ಮುಂಚೆ for example SIM card purchase ಮಾಡೋಕೆ ಎಲ್ಲೇ ಹೋದಾಗ ನಿಮ್ಮ ಆಧಾರ್ ಫೋಟೋ ಕಾಪಿ ಅಥವಾ ಒರಿಜಿನಲ್ ಆಧಾರ್ ಕಾರ್ಡ್ ಅನ್ನ ಕ್ಯಾರಿ ಮಾಡಬೇಕಿತ್ತು ಮತ್ತು ವೆರಿಫಿಕೇಶನ್ಗಾಗಿ ನಿಮ್ಮ ರಿಜಿಸ್ಟರ್ ಮೊಬೈಲ್ ನಂಬರ್ಗೆ ಬಂದಿರುವ ಒ ಟಿ ಪಿ ಶೇರ್ ಮಾಡಬೇಕಾಗಿತ್ತು. ಬಟ್ ಇದೀಗ ಈ ಆ್ಯಪ್ ಯೂಸ್ ಮಾಡಿಕೊಂಡು ಸಿಮ್ ಕಾರ್ಡ್ ಶಾಪಲ್ಲಿರೋ ಅವರ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿದ್ರೆ ನಿಮ್ಮ adhaar verification ತುಂಬಾ ಫಾಸ್ಟ್ ಆಗಿ ಮತ್ತು ಈಸಿಯಾಗಿ ಮಾಡಬಹುದು. ಅಷ್ಟೇ ಅಲ್ಲದೆ ಈ MAdhaar ಮೂಲಕ ನಿಮ್ಮ ಆಧಾರ್ ಕಾರ್ಡ್ ಅನ್ನು ಕೂಡ ಸುಲಭವಾಗಿ ಡೌನ್ಲೋಡ್ ಮಾಡಿಕೊಳ್ಳಬಹುದು. ಎ ಟಿ ಎಂ ಕಾರ್ಡ್ ತರ ಇರೋ ಆಧಾರ್ ಪಿ ವಿ ಸಿ ಕಾರ್ಡ್ ಅನ್ನು ಕೂಡ ಈ ಮೂಲಕ ಈಸಿಯಾಗಿ ಆರ್ಡರ್ ಮಾಡಬಹುದು. ಈ ಸರ್ವಿಸ್ ಅಷ್ಟೇ ಅಲ್ಲದೆ ನಾವು ಆಧಾರ್ ವ್ಯಾಲಿಡಿಟಿ, ಇಮೇಲ್ ಮತ್ತು mobile verification, voter I D generate ಮತ್ತು ಆಫ್ಲೈನ್ ಕೆವೈಸಿ ಸೇರಿದಂತೆ ಇನ್ನು ಅನೇಕ ಸೇವೆಗಳನ್ನ ಈಗ ಹೊಸದಾಗಿ ಲಾಂಚ್ ಮಾಡಿರೋ ಮೊಬೈಲ್ ಆಪ್ನಲ್ಲಿ ಪಡೆದುಕೊಳ್ಳಬಹುದು. ಮತ್ತು ಈ ಆಧಾರ್ ಆಪ್ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಡಲಾಗಿದೆ. ಹಾಗಾದ್ರೆ ಈ ಮೊಬೈಲ್ ಆಪ್ನ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಕಾಮೆಂಟ್ ಮಾಡಿ ಮತ್ತು ಇದೇ ರೀತಿ ಇಂಟ್ರೆಸ್ಟಿಂಗ್ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.